ಧನ್ಯವಾದಗಳು. ಕಾರ್ಯಕ್ರಮದ ವೇದಿಕೆಗೆ ನಿರ್ದೇಶಕರಾದಂತಹ ಶ್ರೀ ಸುಬ್ರಹ್ಮಣ್ಯ ಆರ್ ತಂತ್ರಿ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಶ್ರೀ ಪಿ ನಾರಾಯಣ್ ಕುಂದೂರ್ ಅವರು ವೇದಿಕೆಗೆ.
ಈ ವೇದಿಕೆಯನ್ನು ಅಲಂಕರಿಸುವಂತ ನಮ್ಮ ರಾಜ್ಯದ
ಶೆಣೈ ಪಾಲುದಾರರು ಗಣೇಶ್ ಬಿಡಿ ಮತ್ತು ಸೈಲೆಂಟ್ ಶೋ ಹೋಟೆಲ್ನ ಮಾಲೀಕರು ಇವರ ಸಹಾಯದಿಂದ, ಹಾಗೆ ಶಿವಕುಮಾರ್ ಅವರು ಮಹಾಲಕ್ಷ್ಮಿ ಸ್ವೀಟ್ಸ್ ಮತ್ತು ಭೀಮಾ ಪ್ರಾಪರ್ಟೀಸ್ ಇವರ ನೆರವಿನೊಂದಿಗೆ ಮತ್ತು ಹಲವಾರು ನಮ್ಮ ಉದ್ಯಮಗಳ ಸಹಕಾರ.
ಅಮೃತಂಗಮಯ.
ಇಲ್ಲ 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 ಇಲ್ಲ.
ಬಂಧುಗಳೇ, ಜೋರಾದ ಚಪ್ಪಾಳೆ ಬರಲಿ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಜೊತೆ ನಿಂತಿದ್ದಾರೆ ಅಂತ ಹೇಳಿದ್ರೆ ಅದರ ಹಿಂದೆ ಇರುವ ನಮ್ಮ ಪರಿಶ್ರಮ ಎಷ್ಟು ಅಂತ ನಮ್ಮ ಮುಖ್ಯಮಂತ್ರಿಗಳಿಗೆ ಗೊತ್ತಿದೆ. ಹಾಗಾಗಿ ನಮ್ಮ ಮೈಸೂರಿನ ಹೆಮ್ಮೆಯ ಪುತ್ರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರಿಗೆ ಈ ವೇದಿಕೆಯಲ್ಲಿ ಇಂದು ಗೌರವ ಸಮರ್ಪಣೆ ಸಲ್ತಾ ಇದೆ. ಎಲ್ಲ ಗಣ್ಯಾತಿ ಗಣ್ಯರಿಂದ ತಮ್ಮೆಲ್ಲರ ಕರತಾಳದೊಂದಿಗೆ ಇಂದಿನ ಕಾರ್ಯಕ್ರಮ ಇನ್ನಷ್ಟು ಯಶಸ್ವಿಗೊಳ್ಳಲಿ. ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ರಜತ ಮಹೋತ್ಸವ.
ಎಲ್ಲ ಮಹನೀಯರಿಗೂ ನಮ್ಮ ಕೃತಜ್ಞತೆಗಳು.
ಸ್ಮರಣ ಸಂಚಿಕೆ ಹಾಗೂ ಕ್ಯಾಲೆಂಡರ್ ಬಿಡುಗಡೆ ಆಗಿದೆ. ಎಲ್ಲ ಗಣ್ಯಾತಿ ಗಣ್ಯರಿಂದ ಕ್ಯಾಲೆಂಡರ್ ಬಿಡುಗಡೆಯ ಕುರಿತಾಗಿ ಇನ್ನಷ್ಟು ಬೆಳಕನ್ನ ಚೆಲ್ಲಲಿದ್ದಾರೆ ಹೋಟೆಲ್ ಸಂಘದ ಅಧ್ಯಕ್ಷರಾದಂತಹ ಶ್ರೀ ನಾರಾಯಣ ಗೌಡರವರು. ದಯಮಾಡಿ ತಮ್ಮನ್ನೆಲ್ಲ ಉದ್ದೇಶಿಸಿ ಕ್ಯಾಲೆಂಡರ್ ಬಿಡುಗಡೆ ಕುರಿತಾಗಿ ಇನ್ನಷ್ಟು ಮಾತಾಡಬೇಕಾಗಿ, ಬೆಳಕನ್ನು ಚೆಲ್ಲಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಸ್ಮರಣ ಸಂಚಿಕೆ ಹಾಗೂ ಕ್ಯಾಲೆಂಡರ್ 2024ಕ್ಕೆ ಹೊಸ ಹೆಜ್ಜೆಯನ್ನ ಇಟ್ಟಿದ್ದೇವೆ, ನಾಂದಿಯನ್ನ ಅಗತಿಯ ಕನಸುಗಳನ್ನ ಹೊತ್ತಿದ್ದೇವೆ ತಮ್ಮೆಲ್ಲರ ಸಹಯೋಗದೊಂದಿಗೆ ಹಾಗೂ ಗಣ್ಯಾತಿ ಗಣ್ಯರ ಕರ್ನಾಟಕ ಸರ್ಕಾರದ ಸಹಕಾರದೊಂದಿಗೆ. ಕಾರ್ಯಕ್ರಮಕ್ಕೆ ಗೌರವದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ ಸರ್. ದಯಮಾಡಿ ವೇದಿಕೆ ಮೇಲೆ ಆಗಮಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ.
Ananya Bhat, Ananya Bhat.
ಮತ್ತೊಮ್ಮೆ ತಮ್ಮೆಲ್ಲರ ಚಪ್ಪಾಳೆ ಬರಲಿ ಎಲ್ಲ ಪ್ರತಿಭಾ ಪುರಸ್ಕಾರವನ್ನು ಸ್ವೀಕರಿಸಿರುವಂತಹ ಯುವ ಪೀಳಿಗೆಗೆ
Sinchana A Shetty, Sinchana A Shetty, son of Anand Shetty. Ananya Bhat. Dhanush Kumar Shetty ರೆಡಿಯಾಗಿರಿ. Dhanush Kumar Shetty, son of Bhaskar. Kumari Vidya L, daughter of Lokesh ರವರ ಪುತ್ರಿ Vidya L. Chetu Chaudhary.
ಅಂತ ಹೇಳಿ ಕೇಳ್ಕೊಂತೀನಿ.
Kumari Dhanyashree, Kumari Dhanyashree. Kumar Sudhanva, Sudhanva Y Shweta Bhat. Srishti Sagar Shetty, Sagar Shetty, son of Santosh Shetty. Srishti S, son of Shantaram Shetty.
Swami ವಿವೇಕಾನಂದರು ಹೇಳ್ತಾರೆ, 100 ದೇಶವನ್ನ ಬದಲಾಯಿಸುವಂತಹ ಯುವ ಜನತೆಯನ್ನ ಗುರುತಿಸಿ ನಾವು ಪ್ರತಿಭಾ ಪುರಸ್ಕಾರವನ್ನ ನೀಡ್ತಾ ಇದ್ದೇವೆ. ದಯಮಾಡಿ ತಮ್ಮೆಲ್ಲರ ಚಪ್ಪಾಳೆ ಈ ಯುವ ಜನತೆಗೆ ಇನ್ನಷ್ಟು ಪ್ರೋತ್ಸಾಹವನ್ನಷ್ಟೇ ನೀಡೋದಿಲ್ಲ, ಆಶೀರ್ವಾದವೂ ಕೂಡ ಆಗಿರುತ್ತೆ. ಆಗಮಿಸಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರೊಂದಿಗೆ ಈಗ ಪ್ರತಿಭಾ ಪುರಸ್ಕಾರ ಯುವ ಪೀಳಿಗೆಯನ್ನ ಹೊತ್ತಿರುವಂತಹ, ಕನಸನ್ನ ಹೊತ್ತಿರುವಂತಹ, ಸಮಾಜದ ಗತಿಯನ್ನ ಬದಲಾಯಿಸುವಂತಹ ಯುವಕರಿಗೆ ನೀಡ್ತಾ ಇದ್ದೇವೆ. ಜೋರಾದ ಚಪ್ಪಾಳೆ ಬರ್ಲಿ ಬಂಧುಗಳೇ. ನಮ್ಮ ಮೈಸೂರು ಪ್ರವಾಸಿ ತಾಣವಷ್ಟೇ ಅಲ್ಲ, ಉದ್ಯಮಿಗಳಷ್ಟೇ ಅಲ್ಲ, ಪ್ರತಿಭೆಯನ್ನ ಸಾರವನ್ನ ಹೊತ್ತು ನಿಂತಿರುವ ಯುವಕರನ್ನು ಕೂಡ ಹೊಂದಿದೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ.
ಎಲ್ಲ ಪೋಷಕರು ಅವರಿಗೆ ಚಪ್ಪಾಳೆ ಮೂಲಕ ಅವರನ್ನ ಹುರಿದುಂಬಿಸಬೇಕು. ಮುಂದೆ ಕುಳಿತಿರತಕ್ಕಂತಹ ತಂದೆ ತಾಯಿಯಂದಿರು ತಮ್ಮ ಮಕ್ಕಳು ಸಹ ಈ ಒಂದು ಸ್ಥಾನವನ್ನು ಗಳಿಸಬೇಕು ಅಂತ ಕೇಳ್ಕೊಂಡು ಒಂದು ಚಪ್ಪಾಳೆ ಮೂಲಕ ಅವರಿಗೆ ಒಂದು ಪ್ರೋತ್ಸಾಹವನ್ನ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ವಿ.
ಧನ್ಯವಾದಗಳು.
ಬಂಧುಗಳೇ, ಸಂಘದ ನೂರಾರು ವರ್ಷ ಇತಿಹಾಸ ಇದೆ. ಅದರಲ್ಲಿ 80 ವರ್ಷಗಳನ್ನ ಪೂರೈಸಿರ್ತಕ್ಕಂತಹ ಹೋಟೆಲ್ ಉದ್ಯಮದ ಹಿರಿಯರು ನಮ್ಮ ಮುಂದೆ ಆಸೀನರಾಗಿದ್ದಾರೆ. ಅವರನ್ನ ವೇದಿಕೆಗೆ ಕರೆದು ಅವರಿಗೆ ಗೌರವ ಸಮರ್ಪಣೆ ಮಾಡುವಂತಹ ಒಂದು ಸಂದರ್ಭ. ಈ ಒಂದು 80 ವರ್ಷ ದಾಟಿ ನಮ್ಮ ಉದ್ಯಮವನ್ನು ಸಕ್ರಿಯವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ, ಮುಂದೆ ನಡೆಸಿಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ.
ಮತ್ತೊಮ್ಮೆ ಎಲ್ಲ ಗಣ್ಯಾತಿ ಗಣ್ಯರಿಗೆ ಧನ್ಯವಾದಗಳನ್ನ ಸಲ್ಲಿಸೋಣ. ಶ್ರೀ ಅನಂತ ತಂತ್ರಿ ಹಾಗೂ ಸಹೋದರರು ಶ್ರೀ ಓ ಪ್ರತಾಪ್ ಕುಮಾರ್ ಅವರು, Shri S Sonu Chandra, Shri K S Madhusudan Bhat, Shri Kumar, Shri Ram Vittal Das, Shri E K Rajendra ಇವರೆಲ್ಲರನ್ನ ಇಂದು ಕಾರ್ಯಕ್ರಮದಲ್ಲಿ ಗುರುತಿಸಿ ಅವರಿಗೆ ಗೌರವವನ್ನ ಸಲ್ಲಿಸುವಂತಹ ಪ್ರಯತ್ನವನ್ನ ಮಾಡಿದ್ದೇವೆ. ಹೋಟೆಲ್ ಮಾಲೀಕರ ಪತ್ತಿನ ಸಹಕಾರ ಸಂಘ ಮೈಸೂರು ಇದು ರಜತ ಮಹೋತ್ಸವವನ್ನ ನಾವು ಆಚರಣೆ ಮಾಡ್ತಿದ್ದೀವಿ. ನೆನಪಿರಲಿ, ಈ ಒಂದು ಸಂಘವನ್ನ ಕಟ್ಟಿದಾಗ ಕೂಡ ಉದ್ಘಾಟನೆಯನ್ನ ಮಾಡ್ಲಿಕ್ಕೆ ಬಂದವರು ಸನ್ಮಾನ್ಯ ಪ್ರತಿಭಾ ಪುರಸ್ಕಾರವನ್ನ ನೀಡ್ತಾ ಇದ್ದೇವೆ. ಈ ಪ್ರತಿಭಾ ಪುರಸ್ಕಾರದ ಪಟ್ಟಿಯನ್ನ ಈಗ ನಿಮ್ಮ ಮುಂದೆ ವಿತರಿಸಲಿದ್ದಾರೆ ಉಪಾಧ್ಯಕ್ಷರಾದಂತಹ ಶ್ರೀ ಎಂ ಆನಂದ್ ಶೆಟ್ಟಿರವರು. ವೇದಿಕೆಗೆ ಆಗಮಿಸೋಣ, ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತಿಸೋಣ ಶ್ರೀ ಎಂ ಆನಂದ್ ಶೆಟ್ಟಿರವರನ್ನ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.